Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮಾಡ್ಬೋದು, ಹಾಗೆ ಪೂಜಾ ಸಮಯ, ಹಾಗೆ ಪೂಜೆಗೆ ಯಾವ ಹೂಗಳು ಸೂಕ್ತ, ಯಾವ ರಂಗೋಲಿ, ಯಾವ ಪ್ರಸಾದ, ಹಾಗೆ ಯಾವ ಮಂತ್ರವನ್ನು ಈ ಪೂಜೆಯಲ್ಲಿ ಪಠನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ವರ್ಷ ಕೃಷ್ಣ ಜನ್ಮಾಷ್ಟಮಿ ಯಾವ ದಿನಾಂಕದಂದು ಬಂದಿದೆ, ಜೊತೆಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ನೋಡಿ, ಕೃಷ್ಣ ಜನ್ಮಾಷ್ಟಮಿ ಈ ವರ್ಷ ಅಂದರೆ 2024ನೇ ಇಸ್ವಿಯಲ್ಲಿ ಆಗಸ್ಟ್ 26ನೇ ತಾರೀಕು ಸೋಮವಾರದ ದಿನ ಬಂದಿದೆ. ಇನ್ನು ಕೃಷ್ಣ ಜನ್ಮಾಷ್ಟಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅಂತ ಕೇಳೋದಾದರೆ, ಆಗಸ್ಟ್ 26ನೇ ತಾರೀಕು ಸೋಮವಾರದ ದಿನ ಬೆಳಗಿನ ಜಾವ 3:39ಕ್ಕೆ ಅಷ್ಟಮಿ ತಿಥಿ ಆರಂಭವಾಗಿ ಆಗಸ್ಟ್ 27ನೇ ತಾರೀಕು ಮಂಗಳವಾರದ ದಿನ ಬೆಳಗಿನ ಜಾವ 3:19ಕ್ಕೆ ಅಂತ್ಯವಾಗುತ್ತೆ. ಇನ್ನು ರೋಹಿಣಿ ನಕ್ಷತ್ರ ಆರಂಭವಾಗುವಂಥದ್ದು ಆಗಸ್ಟ್ 26ನೇ ತಾರೀಕು ಮಧ್ಯಾಹ್ನ 3:55ರಿಂದ ಆರಂಭವಾಗಿ ಆಗಸ್ಟ್ 27ನೇ ತಾರೀಕು ಮಂಗಳವಾರದ ದಿನ ಮಧ್ಯಾಹ್ನ 3:38ವರೆಗೂ ಕೂಡ ಇರುತ್ತೆ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನು ರೋಹಿಣಿ ನಕ್ಷತ್ರದಲ್ಲಿ ಮಾಡುವವರು ಸೋಮವಾರದ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಕೂಡ ಪೂಜೆ ಮಾಡ್ಬೋದು. ಹಾಗೆ ಮಂಗಳವಾರದ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ರಾಹುಕಾಲ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿ 3:30ವರೆಗೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. 2 ದಿನಗಳು ಕೂಡ ಹಬ್ಬವನ್ನು ಆಚರಣೆ ಮಾಡ್ಬೋದು. 26ನೇ ತಾರೀಕು ಸೋಮವಾರದ ದಿನ ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗೆ ಮಂಗಳವಾರದ ದಿನ 27ನೇ ತಾರೀಕು ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಸರಳವಾಗಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಸರಳವಾಗಿ ನೀವು ದೇವ್ರ ಮನೆಯಲ್ಲೇ ಆಚರಣೆ ಮಾಡ್ಬೋದು ಅಥವಾ ಸಪ್ರೇಟಾಗಿ ಟೇಬಲ್ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ನಾನಿಲ್ಲಿ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಒಂದು ಟೇಬಲ್ ಮೇಲೆ ನಮ್ಮ ಮನೆಯಲ್ಲಿ ಇರುವಂಥ ಕೃಷ್ಣನ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ. ಹಾಗೆ ಕೃಷ್ಣನ ವಿಗ್ರಹವನ್ನು ನೀಟಾಗಿ ಒರೆಸಿ ಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರ ಮಾಡಿ ಮುತ್ತಿನ ಹಾರವನ್ನು ಹಾಕಿದ್ದೀನಿ. ಹಾಗೆ ಕೃಷ್ಣನ ಎರಡೂ ಬದಿಯಲ್ಲಿ ದೀಪಗಳನ್ನು ಇಟ್ಟಿದ್ದೀನಿ. ಇನ್ನು ಅಲಂಕಾರಕ್ಕೆ ಅಂತ ಕೃಷ್ಣನ ಮುಂದೆ ಒಂದು ಉರುಳಿಯಲ್ಲಿ ನೀರನ್ನು ಹಾಕಿ ಆ ನೀರಿನ ಒಳಗಡೆ ತಾಜಾ ಹೂಗಳನ್ನು ಹಾಕಿ ಅಲಂಕಾರ ಮಾಡ್ತಾಯಿದ್ದೀನಿ. ಸೇವಂತಿಗೆ ಹಾಗೆ ರೋಸ್ ಹೂಗಳನ್ನು ಬಳಸಿ ಅಲಂಕಾರ ಮಾಡ್ತಾಯಿದ್ದೀನಿ. ಅಲಂಕಾರ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು, ನೀವು ಹೇಗೆ ಬೇಕಾದರೂ ಮಾಡ್ಬೋದು. ಇದೇ ರೀತಿ ಮಾಡಬೇಕು ಅನ್ನೋ ಹಾಗೇನಿಲ್ಲ. ಈಗ ಕೃಷ್ಣನ ವಿಗ್ರಹಕ್ಕೆ ನಾನೇ ನನ್ನ ಕೈಯಾರ ಮಾಡಿರುವಂಥ ಸೇವಂತಿಗೆ ಹಾಗೆ ಗುಲಾಬಿ ಹೂಗಳನ್ನು ಬಳಸಿ ಮಾಡಿರುವಂಥ ಹಾರವನ್ನು ಹಾಕ್ತಾಯಿದ್ದೀನಿ. ಅನಂತರ ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿರುವಂಥ ತುಳಸಿಯನ್ನು ಕೂಡ ಕೃಷ್ಣನಿಗೆ ಅರ್ಪಿಸಿದ್ದೀನಿ. ನಮ್ಮ ಮನೆಯಲ್ಲೇ ಬಿಟ್ಟಿರುವಂಥ ದಾಸವಾಳ ಹೂಗಳಿಂದ ಕೃಷ್ಣನನ್ನು ಹಾಗೆ 2 ದೀಪಗಳನ್ನು ಕೂಡ ಅಲಂಕಾರ ಮಾಡ್ತಾಯಿದ್ದೀನಿ. ಇನ್ನು ಕೃಷ್ಣನ ನೈವೇದ್ಯಕ್ಕೆ ಪಂಚಫಲಗಳನ್ನು ಇಡ್ತಾಯಿದ್ದೀನಿ ಒಂದು ತಟ್ಟೆಯಲ್ಲಿ. ಹಾಗೆ ಕೃಷ್ಣನಿಗೆ ಪ್ರಿಯವಾಗಿರುವಂಥ ಉಂಡೆಗಳು, ಕರ್ದಿರೋಂಥ ತಿಂಡಿಗಳನ್ನು ಕೂಡ ಇಡಬೇಕು. ಸಿಹಿ ನೈವೇದ್ಯಗಳು ಅಂದರೆ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂಥದ್ದು.
ಕೆಲವರು 108 ಥರ ಮಾಡಿರ್ತಾರೆ, 28 ಥರ ಮಾಡಿರ್ತಾರೆ, ಕೆಲವರು 8 ಥರದ ತಿಂಡಿಗಳನ್ನು ಮಾಡಿ ಈ ಗೋಕುಲಾಷ್ಟಮಿ ಅಥವಾ ಕೃಷ್ಣ ಜನ್ಮಾಷ್ಟಮಿ ಎಂದು ಇಡ್ತಾರೆ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಒಂದು ತಟ್ಟೆಯಲ್ಲಿ ಎಲ್ಲವನ್ನು ಇಟ್ಟು ನೈವೇದ್ಯಕ್ಕೆ ಅಂತ ಇಟ್ಕೊಂಡು ಇವಾಗ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಶುರು ಮಾಡ್ತಾ ಇದ್ದೀನಿ. ಇನ್ನು ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿರುವಂಥ ನೈವೇದ್ಯ ಅಂದರೆ ಅದು ಅವಲಕ್ಕಿ. ಸಿಹಿ ಅವಲಕ್ಕಿ ಆಗಿರ್ಬೋದು, ಗೊಜ್ಜು ಅವಲಕ್ಕಿ ಆಗಿರ್ಬೋದು, ಅವಲಕ್ಕಿಯಿಂದ ಮಾಡಿರುವಂಥ ಪಾಯಸ, ಈ ರೀತಿಯಾಗಿ ಅವಲಕ್ಕಿಯಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಕೂಡ ಅವತ್ತಿನ ದಿನ ತಪ್ಪದೇ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನಿವತ್ತು ಸಿಹಿ ಅವಲಕ್ಕಿಯನ್ನು ಮಾಡಿ ಕೃಷ್ಣನಿಗೆ ನೈವೇದ್ಯಕ್ಕೆ ಅಂತ ಇಟ್ಟಿದ್ದೀನಿ. ಯಾವುದೇ ನೈವೇದ್ಯವನ್ನು ಇಟ್ಟರೂ ಕೂಡ ಆ ನೈವೇದ್ಯದ ಮೇಲೆ ಒಂದೆರಡು ತುಳಸಿ ದಳವನ್ನು ಇಡಬೇಕು. ಆವಾಗೇ ಆ ದೇವರಿಗೆ ಅರ್ಪಿತವಾಗುವಂಥದ್ದು ಆ ಒಂದು ನೈವೇದ್ಯ ಅಂತ ಹೇಳ್ತಾರೆ. ಹಾಗಾಗಿ ನೈವೇದ್ಯದ ಮೇಲೆ ತುಳಸಿ ದಳವನ್ನು ಇಟ್ಟು ಪೂಜೆಯನ್ನು ಆರಂಭ ಮಾಡಿದ್ದೀನಿ. ಕೃಷ್ಣನ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸೋದ್ರ ಮುಖಾಂತರ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಪೂಜೆ ಆರಂಭ ಮಾಡೋದಕ್ಕಿಂತ ಮುಂಚೆ ಗಣಪತಿಯನ್ನು ಒಂದ್ಸಲ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅನಂತರ ಈ ಪೂಜೆಯನ್ನು ಆರಂಭ ಮಾಡಬೇಕು. ಇನ್ನು ಈ ವಿಗ್ರಹ ಅಲ್ಲದೆ ಚಿಕ್ಕ ವಿಗ್ರಹ ನಮ್ಮ ಮನೆಯಲ್ಲಿ ಇನ್ನೊಂದು ಬಾಲಕೃಷ್ಣಂದಿದೆ. ಆ ವಿಗ್ರಹಕ್ಕೆ ಇವತ್ತು ಪೂಜೆಯನ್ನು ಮಾಡುವಂಥದ್ದು. ಹಾಗಾಗಿ ಆ ವಿಗ್ರಹವನ್ನು ನಾನೀಗಾಗಲೇ ಪಂಚಾಮೃತ ಅಭಿಷೇಕದಿಂದ ಆ ಪೂಜೆಯನ್ನು ಎಲ್ಲ ಮಾಡಿ ತೊಗೊಂಡಿದ್ದೀನಿ. ಒಂದು ಬೆಳ್ಳಿ ತಟ್ಟೆಯಲ್ಲಿ ವಿಗ್ರಹನ ಇಟ್ಕೊಂಡಿದ್ದೀನಿ. ಅಭಿಷೇಕ ಎಲ್ಲ ಆಗಿದೆ. ಹಾಗೆ ಗಂಧ, ಅರ್ಶಿನ, ಕುಂಕುಮದಿಂದ ಅಲಂಕಾರವನ್ನು ಕೂಡ ಈ ವಿಗ್ರಹಕ್ಕೆ ಮಾಡಿದ್ದೀನಿ. ಈ ಒಂದು ವಿಗ್ರಹವನ್ನು ದೊಡ್ಡ ಕೃಷ್ಣನ ಮೂರ್ತಿ ಏನಿದೆ ಅದರ ಮುಂದೆ ಇಟ್ಟು ಇವಾಗ ಈ ಚಿಕ್ಕ ವಿಗ್ರಹಕ್ಕೂ ಕೂಡ ಅರ್ಶಿನ ಕುಂಕುಮ ಹಾಕಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ದೊಡ್ಡ ವಿಗ್ರಹ ನಾವು ಶೋಗೆ ಅಂತ ಇಟ್ಕೊಂಡಿರೋದು ಮನೆಯಲ್ಲಿ, ಹಾಗಾಗಿ ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿಲ್ಲ. ಚಿಕ್ಕ ವಿಗ್ರಹಕ್ಕೆ ಮಾತ್ರನೇ ಪ್ರತಿದಿನ ನಾವು ಅಭಿಷೇಕ ಮಾಡಿ ಪೂಜೆ ಮಾಡುವಂಥದ್ದು. ಹಾಗಾಗಿ ಈ ವಿಗ್ರಹಕ್ಕೆ ಪೂಜೆ ಮಾಡೋದು ಬಹಳನೇ ಮುಖ್ಯ. ಯಾಕಂದರೆ ಮನೆಯಲ್ಲಿ ತುಂಬ ದೊಡ್ಡ ವಿಗ್ರಹನ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ನಮ್ಮ ಅಂಗೈಯಲ್ಲಿ ಇಡಿಸುವಂಥ ವಿಗ್ರಹಗಳನ್ನು ಮಾತ್ರನೇ ನಾವು ಪೂಜೆಯಲ್ಲಿ ಬಳಸಬೇಕಾಗತ್ತೆ. ಅದಕ್ಕೋಸ್ಕರ ಚಿಕ್ಕ ಒಂದು ಕೃಷ್ಣನ ವಿಗ್ರಹವನ್ನು ಪೂಜೆಗೆ ಇಟ್ಕೊಂಡಿದ್ದೀನಿ. ಈ ದೊಡ್ಡ ವಿಗ್ರಹವನ್ನು ಶೋಗೆ ಅಂತ ಇಟ್ಟಿರೋದು. ಆದರೂ ಪೂಜೆ ಮಾಡಬಾರ್ದು ಅಂತ ಏನಿಲ್ಲ, ಪೂಜೆ ಮಾಡ್ಬೋದು. ಆದರೆ ಪ್ರಾಣ ಪ್ರತಿಷ್ಠಾಪನೆ ಆ ವಿಗ್ರಹಕ್ಕೆ ಆಗಿಲ್ಲ. ಈಗ ಚಿಕ್ಕ ವಿಗ್ರಹ ಇದೆಯಲ್ಲ, ಅದೇ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಹೂಗಳಿಂದ ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಕೃಷ್ಣನ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ವಿಷ್ಣುವಿನ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ಅಷ್ಟೋತ್ತರ ಮನೆಯಲ್ಲಿ ಬುಕ್ ಇದ್ದರೆ ಹೇಳ್ಕೊಳ್ಳಿ, ಇಲ್ಲದೇ ಇರೋರು ನೀವು ಯೂಟ್ಯೂಬಲ್ಲಿ ಹಾಕ್ಕೊಂಡು ಕೂಡ ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಆದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸ್ಬೇಕು. ಧೂಪ ಆದ ನಂತರ ನೈವೇದ್ಯವನ್ನು ಮಾಡಬೇಕು. ನೀವು ನೈವೇದ್ಯಕ್ಕೆ ಅಂತ ಏನೇನು ಇಟ್ಕೊಂಡಿರ್ತೀರೋ ಹಣ್ಣುಗಳು ಹಾಗೆ ತಿಂಡಿಗಳು ಅದೆಲ್ಲದನ್ನು ಕೂಡ ನೈವೇದ್ಯ ಮಾಡಿ ಒಂದು ಕಾಯನ್ನು ಕೂಡ ನೀವು ಸಂಕಲ್ಪ ಮಾಡಿ ಇಟ್ಟಿರಬೇಕು, ಅದನ್ನು ಕೂಡ ಒಡೆದು ನೈವೇದ್ಯವನ್ನು ಮಾಡಬೇಕಾಗತ್ತೆ.
ಇನ್ನು ಕೃಷ್ಣನಿಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದೆಲ್ಲವೂ ಕೂಡ ಅತ್ಯಂತ ಪ್ರಿಯವಾಗಿರುವಂಥದ್ದು. ಅವುಗಳನ್ನು ಕೂಡ ಕೃಷ್ಣನ ಮುಂದೆ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಕೃಷ್ಣ ಜನ್ಮಾಷ್ಟಮಿಯ ದಿನ ಮನೆಯ ಹೊರಗಡೆಯಿಂದ ಮನೆಯ ಒಳಗಡೆಗೆ ಕೃಷ್ಣ ಹೆಜ್ಜೆ ಇಟ್ಕೊಂಡು ಬರ್ತಾ ಇರೋ ರೀತಿ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಹಾಗೆ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಆ ಮಕ್ಕಳಿಗೆ, ಹೆಣ್ಣು ಮಕ್ಕಳಿದ್ರೆ ರಾಧೆಯ ಒಂದು ಡ್ರೆಸ್ಸನ್ನು ಹಾಕಿ, ಹಾಗೆ ಗಂಡು ಮಕ್ಕಳಿದ್ರೆ ಕೃಷ್ಣನ ಅಲಂಕಾರವನ್ನು ಮಾಡಿ ತುಂಬಾ ಒಳ್ಳೆಯದು. ಹಾಗೆ ಸಾಧ್ಯವಾದರೆ ಯಾವುದಾದ್ರೂ ವಿಷ್ಣು ದೇವಾಲಯಕ್ಕೆ ಅಥವಾ ಕೃಷ್ಣನ ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ನೈವೇದ್ಯ ಆದ ನಂತರ ಆ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ಕೃಷ್ಣನ ಭಜನೆಗಳನ್ನು ಹೇಳ್ಕೊಂಡು ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಭಜನೆಗಳು ಹೇಳೋದಕ್ಕೆ ಬರಲ್ಲ ಅಂತಂದರೆ ಶ್ರೀಕೃಷ್ಣ ಮಂತ್ರವನ್ನು ಹೇಳ್ಕೊಳ್ಬೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ರೀತಿಯಾಗಿ 108 ಬಾರಿ ಹೇಳ್ಕೊಂಡು ಜಪವನ್ನು ಕೂಡ ನೀವು ಮಾಡಿದ್ರೆ ಅವತ್ತಿನ ದಿನ ತುಂಬ ಒಳ್ಳೆಯದು. ಮಹಾಮಂಗಳಾರತಿ ಆಯಿತು. ಇವಾಗ ಕೊನೆಯದಾಗಿ ಕೆಂಪು ನೀರಿನ ಆರತಿ ಅಂದರೆ ದೃಷ್ಟಿ ಆರತಿಯನ್ನು ಕೃಷ್ಣನಿಗೆ ಮಾಡಬೇಕಾಗತ್ತೆ. ಇನ್ನು ಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ನೀವು ರೋಹಿಣಿ ನಕ್ಷತ್ರ ಬರುವಂಥ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಈಗಾಗಲೇ ಕೃಷ್ಣ ಜನ್ಮಾಷ್ಟಮಿ ಯಾವತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಆ ವಿಡಿಯೋನ ನೋಡಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಬೋದು. ದೇವರಿಗೆ ಮಾಡುವಂಥ ದೃಷ್ಟಿ ಆರತಿಗೆ ಸ್ವಲ್ಪ ನೀರು, ಅರಿಶಿನ, ಕುಂಕುಮವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅನಂತರ ಅದ ಆರತಿಯನ್ನು ದೇವರಿಗೆ ಮಾಡಬೇಕು. ಅನಂತರ ಮಾಡಿರುವಂಥ ಆರತಿ ನೀರೇನಿದೆ ಅದನ್ನು ತುಳಸಿ ಕಟ್ಟೆಗೆ ಹಾಕಿ ಅಥವಾ ಬೇರೆ ಯಾವುದೇ ಗಿಡಕ್ಕೆ ಹಾಕಬೇಕು. ತುಳಿಯುವಂಥ ಕಡೆ ಹಾಕಬಾರ್ದು, ದಾಟಬಾರ್ದು ಆ ನೀರನ್ನ. ಹಾಗಾಗಿ ದೃಷ್ಟಿ ಆರತಿ ಮಾಡಿದ್ಮೇಲೆ ಆ ಆರತಿಯನ್ನು 3 ಸಲ ಮೇಲಿಂದ ಕೆಳಗಡೆ ನೀವಾಳಿಸಿ, ಹಾಗೆ ಆ ಆರತಿ ನೀರಿನಲ್ಲಿ ಒಂದು ಹೂವನ್ನು ಅದ್ದಿ ಆ ನೀರನ್ನು ದೇವರಿಗೆ ಪ್ರೋಕ್ಷಣೆ ಮಾಡಿ. ಆರತಿ ಆದಮೇಲೆ ಸ್ವಲ್ಪ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ದೇವರಿಗೆ ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಮನಸ್ಸಿನಲ್ಲಿ ಇರುವಂಥದ್ದನ್ನು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕೂತ್ಕೊಂಡು ಧ್ಯಾನ ಮಾಡಿ. ಈ ರೀತಿಯಾಗಿ ಸರಳವಾಗಿ ನೀವು ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಮನೆಯಲ್ಲಿ ಮಾಡ್ಬೋದು. ಇನ್ನು ಪೂಜೆ ಎಲ್ಲ ಆದ ನಂತರ ಕೃಷ್ಣನ ವಿಗ್ರಹವನ್ನು ನೀವು ಸಪ್ರೇಟಾಗಿ ಇಟ್ಟಿದ್ರೆ ಕೃಷ್ಣನ ವಿಗ್ರಹವನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಸ್ವಲ್ಪ ಬಲಭಾಗಕ್ಕೆ ಕದಲಿಸಿ ಅನಂತರ ನೀವು ಬೆಳಗ್ಗೆಗೆ ಎಲ್ಲದನ್ನು ಕೂಡ ಎತ್ತಿಟ್ಕೊಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಮನೆಯಲ್ಲೇ ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.